ಅಲ್ಕಣಜ್ಜ ಇದೆಯೇನಜ್ಜೆ? ಆ ಒಳಗೆ ಏಟತ್ತಾತು ನಾನು ಮಾಡಿಕೊಟ್ಟೋಗಿ ಇನ್ನೂ ಒಳಗೆ ಸೇರ್ಕೊಂಡಿದ್ದು ಇಟ್ಟತ್ತಿಗೆ ಮಾಡಿದಾಳೆ ಉಂಬ ಕರಿತಾಳೆ ಅಂತಂದೇಳಿ ನಾನು ಬರ್ತೀನಿ. ಇನ್ನು ಪತ್ತೆನೇ ಇಲ್ಲ. ಇದ್ರೆ ಆಗಿದ್ರೆ ಒಂದು ಟಿಕ್ಕೆ ಬರ ಅಜಯ್. ಅಜಯ್ ಐದೀಯಾ? ಏನು ಮಾಡ್ತಾಯಿದೀಯ? ಅವು ಏನು ಮಾಡ್ತಾಯಿದ್ದೆ ಅಜಯ್?
ಅಲ್ಕಣಜ್ಜ, ಒಳಕ್ಕೆ ಬರ್ಬಾರ್ದು, ಇನ್ನು ಹೊರಗೆ ನಿಂತ್ಕೊಂಡು ಏನು ಮಾಡ್ತಾ ಅಜ್ಜೆ ಅಜ್ಜೆ ಆಗ್ಲಿಲ್ವೇನಜ್ಜೆ ಅಂತಂದೇಳಿ ಒಂದೇ ಸಮಾನ ಉಲಿಕೆಂತೀಯ. ಆ ಬಂದು ಒಳಗೆ ಬಂದು ಆಗೈತೆ ಇಲ್ಲಂಬದ ನೋಡಿ ನೀರು ಪರ ತುಂಬ್ಕೊಂಡು ಕುಡ್ದು ಆ ಕೇಳ್ತಾರೆ. ಏ ಒಳಕ್ಕೆ ಏನು ಬರಲ್ವೇ ನಮಗೆ, ಹಂಗೇನೆ ಹೊರಗೆ ನಿಂತ್ಕೊಂಡು ಆ, ಯಾರೋ ಮಂಗೆ ಊರ್ಕೆಂತಾನೆ ಆ, ವ- ಅಜಯ್ ಅಜಯ್ ಅಂತಂದೇಳಿ ಒಳಕ್ಕೆ ಬರ್ಬೇಕು. ಆಗಿದ್ರೆ ಇಕ್ಕೊಂಡು ಉಂಬತ್ ಕಲ್ತ್ಕೋಬೇಕು. ಇನ್ನನ್ನ ತೆಟ್ಟಕ್ಕೆ ಇಕ್ಕೊಂಬಂದು ಈ ಅಪ್ಪಗೆ ಮಂಗಳಾರತಿ ಬಳಗಕ್ಕೆ ಬರ್ತಾರೆ. ಬಾ ಆಗ್ಲೇನೆ ಮಾಡ್ಕೊಟ್ಟೋಗಿದ್ದೆ ಅಂತಂದ್ರೆ ಏನು ಅದೇನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಹಚ್ಕೊಂಡು ನಮಗೇನು ಮಿಕ್ಸಿಗೆ ಹಾಕಕ್ಕೆ ಬರ್ತೈತೆ? ಖಾರ ಗುಣ್ಣಗೆ ರುಬ್ಬಿ ಆ, ಮಾಡೋ ಹೊತ್ತಿಗೆ ಮುದ್ದೆ ಅನ್ನ ಮಾಡಿ ನಿನ್ನೇನು ಕೊಯ್ದೆ ಅಲ್ಲಿಕ್ಕಿ ಹೋದೆ, ಈಗ ಬಂದಿದೀಯ, ಬಂದಂಗೆ ರೀಸ್ಕೆಂತೀಯ.
ನಮಗೆ ಇನ್ನೇನಿಲ್ಲ, ಮಿಕ್ಕಿದ್ದಿನ ನೀನು ಯಾತನ ಮಾಡು, ಅವಾಗೇನು ಬಿಡತ್ತ ಒಂದಿಟ್ಟು ತಡಬದ್ರಾಗ್ಲಿ ಎಂಬಂಗಾಗುತ್ತೆ ನಮಗೆ. ಈ ಕೋಳಿ ಸಾರ ಕುರಿ ಸಾರ ಯಾತನ ಹಿಂಗೆ ಹೊಲ್ಸಿನ ಸಾರು ಆಗಿಬಿಟ್ರೆ ಎಷ್ಟೊತ್ತಿಗೆ ಉಂಡೇನೋ ಮಂಗಾಗ್ಬಿಡುತ್ತೆ. ಹಂಗೇನೆ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟಿತ್ತು, ಉಮ್ಮ ನಮ್ಮಂಗೆ ಆಗ್ಬಿಡ್ತು. ಅದಕ್ಕೆ ಹೋಗಿ ಒಂದಿಟ್ಟು ಬಿಟ್ಕೊಂಬಂದೆ ಎಣ್ಣೆನೆ ಕುಡ್ದು ಎಲ್ಲ ಒಂದಿಟ್ಟ. ಅದಕ್ಕೆ ಇಟ್ಟದಕ್ಕೆ ಆಗಿರುತ್ತೆ ಅಂತಂದು ಬಂದರೆ ನೀನು ಇನ್ನು ಮಾಡೋದ್ರಾಗೆ ಇದು ಏಕೆ ಬರ್ತಾಯಿ ಒಂದಿಟ ಎಷ್ಟೊತ್ತಿಗೆ ಉಂಡೇನೋ ಅನ್ನಿಸ್ಬಿಡುತ್ತೆ ನಮಗೆ ಹಿಂಗೆ ಯಾತನ ಹೊಲ್ಸಿನ ಸಾರು ಆಗಿಬಿಟ್ರೆ. ಮಾಮೂಲಿ ನೀನು ಸೊಪ್ಪಿಂದ ಬದನೆಕಾಯ್ದು ಹಸ್ರುಕಾಯ್ದು ಮಾಡಿರಿ ಕ್ಷಣ ತಡವಾದ್ರೂ ಆಗಲಿ ಸುಮ್ಮನೆ ಇರ್ತೀವಿ. ಹಿಂಗೇನಿಲ್ಲ ನಮಗೆ ಅದ್ರ ವಾಸನೆಗೇನೆ ಉಣ್ಬೇಕು ಅನಿಸ್ಬಿಡುತ್ತೆ ಹಂಗೇನೆ.
ಒಳಗೆ ಬತ್ತಿ ಏನು ಇಲ್ಲಿಗೇನೆ ಇಕ್ಕೊಂಬರ್ಬೇಕಾ? ಹಾಂ, ಇಲ್ಲ ನಿನಗೆ ಅಲ್ಲೇ ಚಂದಕ್ಕೆ ರೂಢಿ, ಹೊರಗೆ ಉಂಡು ಬಾರಜ, ಒಳಕ್ಕೆ ಉಣ್ಣು.
ತಾ ಒಂದಿಟ ಇಲ್ಲಿಗೆ ಇಕ್ಕೆಮ್ಮ, ನಮ್ಗೆ ಒಳಗುಂಡು ರೂಢಿಲ್ಲ. ಸುಮ್ಮನೆ ಊಟ ಬೋನ ಲೋಟು ಸೆಕೆ ಸುಡ ಮುದ್ದಿಗೂ ಹತ್ಕೊಂಡು ನಮ್ಗೆ ಆಲೆ ಹೊರಗೆ ಉಂಡು ರೂಢಿ. ಸುಮ್ಮನೆ ಇಕ್ಕೆಂಬರ್ಗೆ ಹೋಗಿ ಒಂದು ಸಣ್ಣ ಮುದ್ದೆ ಇಕ್ಕೆಂದು ಸಾರು ಬಿಟ್ಕೊಂಬರ್ಗೆ ಗೊತ್ತಾ? ಅನ್ನ ಬಿಡಪ್ಪ, ಅನ್ನ ಬಿಡ.
ಮಿಕ್ಕಿದ್ದಿನ ಸುಮ್ಕಿರ್ತೀಯ ಕಣಜ್ಜ. ಈಗ ಕೋಳೆ ಕುರಿಯ ಕೊಯ್ದ್ಬಿಟ್ರೆ ಹಂಗೆ ನೀನು ಎಪ್ಸರ್ಲುನ್ನೇನಮ್ಮ ನೀನು ಹಂಗೇನೆ ತಾರಾಡ್ತಿರ್ತೀಯ. ಮಟನ್ ಸಾರು ಅಂದ್ಬಿಟ್ರೆ ಉಂಬಕ್ ಹಂಗೇನೆ ಬಾಯಿ ರುಚಿಯ ಕೇಳ್ತೀಯ ಅಂತಂದು ಅಂದ್ಬೇಡ ಹಂಗೇನೆ. ಹಾಂ, ಹಂಗೆ ಏನ್ ಹಂಗೇನೆ ಒಂದು ಚೆನ್ನಾಕ್ಕೇನೆ ಆಲೇನೆ ಹಂಗೋಗಿ ಹಿಂಗೆ ಬಂದು ಆತೇನಜ್ಜೆ ಆತೇನಜ್ಜೆ ಅಂತಂದೇಳಿ ಚೆನ್ನಾಗಿ ಬೇಯ ತಕ ನಾನು ತಡೆಯೋದಿಲ್ಲ. ಹಾಂ, ಉಣ್ಣ ಮರೆ ಹಂಗೇನೆ ಮುದ್ದೆ ಮುದ್ದೆ ಅಂತಿ ಇಂಥದ್ದು ಆತನ ಮಾಡಿರಿ.
ಉಂಕಣ ಜೈ, ನಾನು ಇವೇನೇ ಕೋಳಿ ಕೊಯ್ದು ಬಂದಿದ್ದೀನಿ ಅಂತಂದೇಳಿ ನನಗೆ ಹಂಗೆ ಏಟತ್ತಿಗೆ ಹೋಗಿ ಉಂಡೆ ನಮ್ಮಂಗೆ ಆಗ್ಬಿಟ್ಟಿತ್ತು. ಹಂಗೆ ಘಮ ಘಮ ಉಂಬತ್ಕೆನೆ ಉಮ್ಮಂಗೆ ಆಗುತ್ತೆ. ಹೊಟ್ಟೆ ಹಸ್ತು ಬಿಟ್ಟೈತಿ ನನಗೆ ಹಂಗೇನೆ ಇವತ್ತು. ಅದಕ್ಕೇನೆ ಉಂಬನ ಅಂತಂದೇಳಿ ಆಗೈತೆ ಅಂತಂದೇಳಿ. ಹ್ಞೂ ಹ್ಞೂ ತಡಿ ಉಂಬ್ತೀನಿ.
ಅಜ್ಜ ಸಾರು ಚೆನ್ನಾಗಾಗೈತೇನಜ್ಜ?
ಇನ್ನೂ ಉಂಡಿಲ್ಲ, ಸುಡ್ತೈತೆ ಕೂಕ ಹೇಳ್ತೀನಿ, ಉಂಡು ಹೇಳ್ತೀನಿ ಕೂಕ. ಏನು ಬೇಡ ನನಗೆ ಇನ್ಯಾತು ಬೇಡ. ಹಿಂಗೆ ಮುದ್ದೆನೂ ಒಂಚೂರು ಸಾರು ಬಿಟ್ಕೊಂಬಂದಿದ್ಯಲ್ಲ ಸಾಕು, ಇಷ್ಟಾಗ ಮುದ್ದೆ ಉಂಡು ಬಿಡ್ತೀನಿ. ನಾಟಿ ಕೋಳಿ ಸಾರು ಭಾಳ ಚೆನ್ನಾಗೈತಿ, ಹೆಂಗೆ ಘಮ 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 ಅಂತಂದು ಅಂಬದು. ನಮ್ಮ ಅಜ್ಜಿ ಕೇಳನೆ ಹೆಂಗೆ ಬೋಲ್ ಚೆನ್ನಾಗಿ ಮಾಡ್ತೀಯ ನೀನು, ನಿನ್ನ ಕೈಗಳು ಸಾರು ನಾನು ನಾನೇ ಉಂಡಿದ್ದೀನಿ, ಯಾರ ಮನೆಗೂ ಹಿಂಗೆ ಮಾಡಲ್ಲ, ನೀನು ಮಾಡ್ದಂಗೆ ಯಾರು ಮಾಡಲ್ಲ, ನಾನು ಅಲ್ಲೇ ನಮ್ಮ ಅಯ್ಯಮ್ಮ ಮಾಡ್ದಂಗೆ ಯಾರು ಮಾಡಲ್ಲ ಅಂತೀನಿ. ಯಾರ ಮನೆಗೂ ಉಂಡು ಬರಲಿ ಹೇಳು, ಬೋಲ್ ಚೆನ್ನಾಗಿ ಮಾಡ್ತೀನಿ ನಿನ್ನ ಕೈಗೆ ಕೋಳಿ ಸಾರು ಬೋಲ್ ಚೆನ್ನಾಗಾಗುತ್ತೆ.
ಏನು ಮಮ್ಮ, ಇವತ್ತೇನು ಸ್ಪೆಷಲ್? ಅವತ್ತೇನಂತೂ ಗಾರ್ಗುತ್ಲು ಮಾಡ್ತಿದ್ಯಾ, ಆಗಿದೆಯಾ ಆಗೈತೇನೆ? ತಾಂಬರೆ ತಾಂಬರೆ ಮುದ್ದೆ ಉಣ್ಬೇಕು ಅಂತಂದೇಳಿ ಏನು ಸ್ಪೆಷಲ್ ಏನು ಅಜ್ಜ ಅಜ್ಜಿ ಇವತ್ತೇನು ಒಳ್ಳೆ ಭರ್ಜರಿ ಊಟ ಮಾಡಿರಂಗೈತೀರಾ?
ಉಂಕಣ್ ಶಾಂತಮ್ಮೋ, ಒಂದು ನಾಟಿ ಕೋಳಿ ಇತ್ತು, ಕೊಯ್ ಕೊಟ್ಟು ಹೋಗಿದ್ದೆ ನಮ್ಮ ಅಜ್ಜಿನ ಜಾಲ್ದು ಮಾಡು ಅಂತಂದೇಳಿ ಹೋಗಿ ಬಂದೆ. ಅದಕ್ಕೆ ಆಗೈತೇನ ತತ್ತರಮ್ಮ ಅಂತಂದಂದೆ. ನಾನು ಏಟತಿ ಗುಂಡೇನೋ ಅನ್ನಿಸ್ಬಿಡ್ತು ಕಣಮ್ಮ. ಒಂದಿಟ್ಟು ಹಲ್ಸಿನ ಸಾರಾದರೆ ಉಣ್ಬೇಕು ಅಂತ ಅನ್ನಿಸ್ತೈತಿ. ಮಾಮೂಲಿ ಹಸ್ರಿಗೆ ಬದನೆಕಾಯಿ ಸಾರು ಮಾಡಿರಿ ಏನು ಕೇಳಲ್ಲ ಕ್ಷಣ ತಡವಾದ್ರೂ. ಇದನ್ನು ಹಲಸು ನೋಡಿದ್ಮೇಲೆ ಯಾವ್ದು ಕೊಟ್ಟರು ಸರ್ ಬರಲ್ಲ ಕಣಮ್ಮ. ಏಟತಿಗೆ ಹೋಗಿ ಕೋಳಿ ಸಾರು ಉಂಡೇನೋ ಅಂತಂದು ಹೇಳಿ ಬಂದು ನಮ್ಮ ಒಂದು ಐವತ್ತು ಅರವತ್ತು ರೂಪಾಯಿ ಇತ್ತು, ಒಂದು ಅರ್ಧ ಪ್ಯಾಕೆಟ್ ಎಣ್ಣೆ ಕುಡಿದು ಬಂದೆ. ಇಂಥದ್ದು ಯಾತನ ಮಾಡಿದಾಗ ನಮ್ಮ ಅಜ್ಜಿಯನ್ನು ಬೈಯಲ್ಲ, ದಿನ ಕುಡ್ದು ಬಂದ್ರೆ ಮಾತ್ರ ಬೈತೈತೆ. ಹಿಂಗೆ ಯಾತನ ಮಾಡ್ದಾಗ ಕುಡ್ದು ಬಂದರೆ ಏನೋ ಅಂಬಲ್ಲ ನಮ್ಮ ಅಜ್ಜಿ.
ನೀನು ಕೋಳಿ ಸಾರು ಉಂತೀಯಪ್ಪ, ಅವತ್ತೇನೋ ಕರ್ಕೊಂಡು ಜೊತೆಲೇ ಉಂಬದ್ ಬಿಟ್ಟು ಹೊರಗೆ ಕೂಕೊಂಡು ಉಂತೀಯ ನೋಡು. ಅವ ಅವತ್ತೆ ಸುಮ್ಮನೆ ನಿಂತ್ಕೊಂಡು ನೋಡೋದ, ಉಣ್ಸೇನ ಉಣ್ಸಲ್ಲ ಅಜ್ಜಿನ. ಸುಮ್ಮನೆ ನೀನು ಮಾತ್ರ ಉಣ್ತಕೊಂತಿದ್ಯಾ, ಅಜ್ಜಿನೂ ಕರ್ಕೊಂಡು ಉಣ್ರಿ ಜೊತೆಲಿ ಇಬ್ರು. ತ ಶಾಂತಮ್ಮ, ನಾವು ಇಂಥದ್ದೇ ಅಂದು ಮಾಡಿಲ್ಲ, ಜೊತೆಲಿ ಉಂಬದು ಪತ್ತೆಲಿ ಉಂಬದು ಅವೆಲ್ಲನ ನಾವು ಇವಾಗಿನಾರು ಮಾಡ್ತಾರೆ ನೋಡು. ಒಂದೇ ತಟ್ಟೆ ಇಕ್ಕೊಂಡು ಆಗ್ಲಕ್ಕೆ ಅನ್ಲ. ನಾವು ಗಂಡಸ್ರಿಗೆ ಇಕ್ತಲೆ ಎಂದು ಉಂಡಿಲ್ಲ ಕಣಮ್ಮ, ಇಂಥವ ಅಂಥವೆಲ್ಲ ನಾವು ಮಾಡಿಲ್ಲ ಕಣಮ್ಮ ಎಂದು ಅಷ್ಟೇ. ಗಂಡಸ್ರಿಗೆ ಇಕ್ಕಿ ಆದ್ಮೇಲೆ ನಾವು ಎಂದು ಉಂಡಿರೋದು. ಹಿಂಗೆಲ್ಲ ಜೊತೆಲಿ ಉಂಬದು ಎಂದ್ಲು ಪಂದ್ಲು ನಾವೆಲ್ಲ ಗಂಡಸ್ರಿಗೆ ಇಕ್ಕಲ್ ಕಣಮ್ಮ, ಹಂಗೆಲ್ಲನ ಎಂದೂ ಇಲ್ಲಮ್ಮ. ನಮ್ಮ ಅಜ್ಜ ನುಕ್ನಲ್ಗೇನು ಹಂಗೇನೆ ಯೋಟತ್ತು ಬಂದು ಹಂಗೇನೆ ನಿನ್ನ ಜಲ್ದಾಗಲ್ಲೋ ಮಾಡಲ್ಲೋ ಸರ ಸರ ಅಂತಂದೇಳಿ ಏನು ಹೊರಗೆ ನಿಂತ್ಕೊಂಡು ರಿಷಂತಂದು ನೋಡಮ್ಮಣಿ. ನಾನು ನೀರು ನೀಡಿ ತಂದು ಕಸ ಮೊಸರು ಮಾಡಿ ಅಡುಗೆ ಖಾರಾರ್ದು ಒಲೆ ಮಕ್ಕಿ ಕೊತ್ತಿಗೆ ಇಟ್ಟತ್ತಾಗೈತೆ. ಅಜ್ಜ ಹಂಗೆ ಒಂದೇ ಔಷಧಿ ಮಾಡ್ದೆ ಕಣಮ್ಮ, ಅದೇನೋ ಬೇಂದೈತೆ ಬೇಂದೇ ಇಲ್ವ. ನೀನು ಆ ಮಾಮನ್ನ ಉಂಬಕಿಕ್ಕಿ ಬೈಬೇಡ, ಉಂಡಿದ್ದು ನಿಧಾನಾಗೋದಿಲ್ಲ, ಸುಮ್ಕಿರು. ಇವತ್ತನ ಚಂದಕ್ಕೆ ಉಂಡು ಇಬ್ರು ಗಂಡ ಹೆಂಡ್ತಿನ ಸ್ವಪ್ನ ಮಾಡ್ಕೇಳ್ರಿ. ಚಂದಕ್ಕೆ ಉಂಡ್ರಿ, ಯಾರೂ ಇಲ್ಲ ಮನೆಯಾಗೆ, ನೀವೇ ಇಬ್ಬರೇ ಇರೋದು. ಆ ಮಾಮನ ಮನ್ ತೆಗಿತಿ, ನೀನು ಮನ್ ತೆಗೆದೀ. ಈ ಶಾಂತ ಮುಂದೆ ಕಾಚೆ ಕಣಮ್ಮ, ನಿಮ್ಮನ್ನ ನಮಗೆ ಊರು ಹೋಗೊಂಬತ್ತೆ ಕಾಡು ಬಾ ಅಂತೈತೆ ನಮಗೆ ಅದಕ್ಕೆ ಅವೆಲ್ಲನ ನಿಮ್ಮಂತರ್ಗೈತಲ್ಲ. ಬರಮಣೆ ಉಣ್ಣು ನೀನೊಂದಿಟ ನಾಟಿ ಕೋಳಿ ಸಾರು ಹಂಗೇನೆ ಹೆಂಗಿರುತ್ತೆ ಉಂಡು ನೋಡ್ಬಾ. ಏ ನಮಗೆ ಕೋಳಿಯ ತಿಂದು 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 ಉಷ್ಣದಂಗಾಗಿತ್ತು. ಅದಕ್ಕೆ ನಮ್ಮ ಮನೆಗೆ ನಮ್ಮ ಅಪ್ಪನೇ ಹೊರಗಡೆಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಜಾಸ್ತಿ ಈಟು ಅಂತಂದೇಳಿ ಕೋಳಿ ತರದೇ ಬಿಟ್ಟಿದ್ದೀವಿ. ಎಲ್ಲ ನಮ್ಮ ಮಟನ್ ಕೊಯ್ದ್ರೆ ಮಾತ್ರ ತಗೊಂಡು ತಿಂತೀವಿ, ಇಲ್ದಿದ್ರೆ ಇಲ್ಲ. ಏ ನಾವು ಹಂಗು ಹಿಂಗು ಮಸ್ತಾಗಿ ಮಾಡೇ ಮಾಡ್ತೀವಮ್ಮ, ನಮಗೆ ಏನಾಗಲ್ಲಮ್ಮ. ನಮಗೇನು ನಮ್ಮ ಮನೆಗೆ ನಮ್ಮ ಅಜ್ಜ ಏನಿಲ್ಲಮ್ಮ, ಹಂಗೇನೆ ವಾರಕ್ಕೊಂದೊಂದು ನಾಟಿ ಕೋಳಿ ಕೊಯ್ದು ಬಿಡ್ತಾನೆ. ಅದನ್ನ ಏನು ಒಂದೇ ದಿನಕ್ಕೆ ಮುಗಿಸಿರ ಅಲ್ಲೇ ಮುಗೀತೆ. ಒಂದು ಇಟ್ಟೆಚ್ಚ ಗುಳಿ ಪಳಿ ಮಾಡಿ ಒಂದು ಎರಡು ಮೂರು ದಿನ ಉಂಬದ್ ಬಿಟ್ಟು ಅಂತಂದೇಳಿ ನಮ್ಮ ಅಜ್ಜ ಏನಿಲ್ಲ, ಕುದಿಯಸ್ ಕುದಿಯಸ್ ಸಿಕ್ತಂಗೆಲ್ಲನ ದಿನ ನಾನು ಯಾತಿ ಕೇಳೋಣ. ನಮ್ಮ ಅಜ್ಜ ಚೆಂಡು ಮುದ್ದೆ ಮಾಡಿಕೊಟ್ಬಿಟ್ರೆ ಸಾಕು. ತಂಗಳು ಸಾರು ಅಂತಂದು ಏನು ಅಂಬಲ್ಲ, ಕೋಳಿ ಸಾರು ಆದ್ರೆ ಮಾತ್ರ ತಂಗಳು ಸಾರು ಅಂಬಲ್ಲ, ಕೋ ಮಟನ್ ಸಾರು ಚಿಕನ್ ಸಾರಿಂದ ಇದನ್ನು ಯಾಕರ ಹಸ್ರು ಬದನೆಕಾಯ್ದು ರಾತ್ರಿ ಸಾರಿತ್ತು ಮುದ್ದೆ ಮಾಡಿದ್ದೀನಿ ಅನ್ಬೇಕು. ಹಂಗೇನೆ ಯಾಗರಿದೆ ಬಿದ್ದುಬಿಡ್ತಾನೆ. ಏನು ಉಪ್ಪು ಮೆಣಸಿನ್ಕಾಯಿ ಗೊಜ್ಜಾಗ್ಲಲ್ಲಿ ಕ್ಯೂಸಿರತ್ತು ತಂಗಳು ಸಾರಿಗೆ ಬಿಟ್ಟಿದ್ದೀನಿ ಅಂತಂದೇಳಿ ನಮ್ಮ ಅಜ್ಜ. ನಮ್ಗೇನಾಗಲ್ಲ, ನಮಗೇನು ಚೆನ್ನಾಗೇ ಇದ್ದೀವಿ, ನಮ್ಗೆ ಈಟು ಪಟ್ಟು ಏನಿಲ್ಲ, ನೀವೇ ಹೆಂಗಂಬದು ಇವಾಗಿನಾರು. ಹ್ಞೂ ನಮ್ಮ ತಾಯಿ, ನೀವು ಹಂಗೆ ಚಂದ ಹಾಕಿದ್ದೀರಿ ನೋಡು. ಒಂದು ಕಾಯಿಲೆ ಒಂದಿನ ಮನಿಕೆ ಮಲ್ಲ, ಒಂದು ಜ್ವರ ಅಂಬಲ್ಲ, ಒಂದು ಸುಳಿ ಅಂಬಲ್ಲ, ಒಂದು ಹೊಟ್ಟೆ ನೋವು ಅಂಬಲ್ಲ, ಕನು ಆಗಿದ್ದೀರಮ್ಮ ಹಂಗೆ ಇಬ್ಬರು ಗಂಡ ಹೆಂಡ್ತಿ. ನೀನು ಅಷ್ಟೇ, ಆ ಮಾಮನೂ ಅಷ್ಟೇ ಚಂದಕ್ಕಿದ್ದೀರ. ಇವನು ಈಟು ಪಾಟು ಯಾತದಿಲ್ಲ ಇವಾಗಿನರೇ. ನನಗೆ ಹತ್ತು ಸಾವಿರ ಬರಲ್ಲ, ಇತ್ತು ಸಾವಿರ ಬರಲ್ಲ, ನನಗೆ ಈಟಾತು ಹಂಗೆ ಆತು ಹಿಂಗಾತು, ಜಾಸ್ತಿ ಕೋಳಿ ತಿಂದರೆ ಅದೇನೇ ಮೊಳಕೆ ಕಾಯಿಲೆ ಬರುತ್ತಂತೆ ಅಂತಂದು ಹೇಳಿ ಏನು ನಮಗೆ ಹೊರ್ಗಡೆಗೆ ಹೋಗೋದು ಕಷ್ಟ. ಜಾಸ್ತಿ ಈಟಾದಂಗಾದ್ರೆ ನಿಮ್ಗೆ ಏನಾಗಲ್ಲ ನೋಡಮ್ಮ. ಇಟ್ಟೊಂದು ವಯಸ್ಸು ಕಳ್ದಿದ್ರೆ ಅಂತ ಸಣ್ಣಕೈದ್ರೆ ಹಂಗೆ ಗುಂಡು ಕಲ್ಲಿದ್ದಂಗೆ ಐತ್ರಿ ಇಬ್ಬರು.
ಆಕಳಮ್ ಶಾಂತಮ್ಮ ಪಂಚೆ ಆಗೈತೆ ನಿಮ್ಮ ಮಾಮಂದು ನಿಮ್ಮ ಅತ್ತೆದು. ನೀನು ಉಂಬತ್ ಬಿಟ್ಟು ಏನು ನಾಟಿ ಕೋಳಿ ಇವತ್ತು ಬರ್ದಿರಿ ಜೋರಾಗಿರಂಗೈತೆ, ಹೊರಕನ ಬಂದ್ಬಿಟ್ಟೈತಿ ಊಟ ನಿಮ್ಮ ಅತ್ತೆದು ನಿಮ್ಮ ಮಾಮಂದು.
ಆಗಳ ರತ್ನಮ್ಮನ ಬಂತು ಬಾರಮಣಿ, ಇಕ್ಕೊಂಡು ಉಣ್ ಬಾರಮಣಿ, ಮುದ್ದೆ ಮಾಡಿದ್ದಾಳೆ ನಮ್ಮಳು. ಚೆನ್ನಾಗೈತೆ ನಾನು ನೋಡಿ ಹೇಳ್ಬ ಬ ನಮ್ಮಳು ಬೋಲ್ ಚೆನ್ನಾಗಿ ಮಾಡ್ತಾಳೆ ಬಾ. ಕೋಳಿ ಸಾರ ಹೆಂಗೈತೆ ಹಂಗೇನೆ ಒಂದು ಏಟೆ ಕೊಯ್ದಿದ್ದೆ ಹಂಗೆ ನೆಣ ಇತ್ತು ಅನ್ಬೇಡ, ಹೆಂಗೆ ಸಾಕಿದ್ವಿ ನಾಟಿ ಕೋಳಿನ, ಸಿಗೋದೇ ಕಷ್ಟ. ಅವು ಐನೂರು ರೂಪಾಯಿ ಕೆ ಜಿ ಆರುನೂರು ರೂಪಾಯಿ ಕೆ ಜಿ ಅಂತಂದಂತಾರೆ ಅಂತ ಒಂದೆರಡು ಸಾಕಾವತ್ತು ಮನೆ ಮುಂದೆ. ಬೋಲ್ ಚೆನ್ನಾಗೈತೆ ನನಗಂತೂ ಏಟತಿ ಗುಂಡೆ ನಮ್ಮಂಗಾಯ್ತು. ಬಾರಮಣೆ ಇಕ್ಕೊಂಡು ಉಣ್ ಬರ್ರಿ ಇಬ್ರು, ನೀನು ಶಾಂತಮ್ಮನೂ.
ಏ ಇಲ್ಲ ಬ್ಯಾಡಪ್ಪ, ನೀವು ಉಣ್ರಿ ಸುಮ್ಮನೆ, ನಾವೇನು ಉಂಬಲ್ಲ ಏನಿಲ್ಲ, ನಮಗೆ ಕೋಳಿ ಸಾರು ಆಗಲ್ಲ. ನಮ್ಮನೆಗೂ ಮಾಡಿದ್ವಿ ಆಗ್ಲೆಲ್ಲ ಉಂಡ್ರೆ ಆಗಲ್ಲ, ಉಣ್ರಿ ನೀವಿಬ್ರು. ಅವಿನೇ ನಾಟಿ ಕೋಳಿ ಅವ ಹಂಗೆ ಜಾಸ್ತಿ ತೂಕನೂ ಇರಲ್ಲ ಏನಿಲ್ಲ, ಈ ಕೊಯ್ದ್ರಿ ಈಟೇಟ್ ಆಗ್ತಾವೆ, ಉಣ್ರಿ ನೀವೇ ಎರಡು ಮೂರು ಊಟೇನೆ ಪಾಪ. ನೀವೇನು ಹೋಗಿ ತರಂಗಿಲ್ಲ ಮಾಡಂಗಿಲ್ಲ, ಮನೆಗಿರಬೇಕು ಹೋಯ್ಕೊಂಡು ತಿಂತೀರ. ನಾ ಅಜೋ ಇನ್ನೊಂದು ಚಂಟ ಮುದ್ದೆ ಇಕ್ತೀನಿ, ಉಣ್ಣು ಹೊಟ್ಟೆ ತುಂಬಾನ.
ಇನ್ನು ನಾನು ನಿಮ್ಮ ತಗ ಮಾತಾಡ್ತಾ ಮುದ್ದೆ ತಟ್ಟೆಗಳು ಮುಗ್ದೇ ಇಲ್ಲ ಮಾಲೆ, ಇನ್ನೊಂದು ಮುದ್ದೆ ತತ್ತೀನಿ ಅಂತಂದಂತೀಯ. ಏನು ಬೇಡ ತಾಯಿ, ಮುಗಿದ್ರೆ ಉಂಡ್ರೆ ಹೇಳ್ತೀನಿ ನಾನೆಲ್ಲ ತರಿಬಂತಿ. ಕೂಕ ಅವರಿಬ್ರಿಗೂ ಇಕ್ಕೋಗಿ ಉಂಬಕ್ಕೆ ಉಂಬ್ಲಿ. ಮುದ್ದೆ ಹೆಚ್ಚಾಗಿ ಮಾಡಿದ್ದಿ ಹೆಂಗೆ?
ಏ ಸುಮ್ಕಿರ್ ಮಮ್ಮ, ಅವತ್ತಿಗೇನು ಗೊತ್ತು ನಾವಿಬ್ರು ಬರ್ತೀವಿ ಅಂತಂದೇಳಿ. ಪಾಪ ಎರಡು ಮೂರೇ ಮಾಡಿರುತ್ತೆ, ಅನ್ನೇನು ಆದಡ್ಗಿಗೆ ಇನ್ನೇನು ನಾವು ಉಂಬದು ಏನು ಬೇಡ, ನಮ್ಗೆ ಆಗೋದು ಇಲ್ಲ ಕೋಳಿ ಸಾರು, ನೀವು ಉಣ್ರಿ, ನೀವಿಬ್ರು ಉಂಡು ಚಂದಕ್ಕಿರ್ರಿ, ಚೆನ್ನಾಗಿರಿ. ಇನ್ನು ನಾಲ್ಕಾರು ದಿವ್ಸ ನೋಡೋಣ ಚೆನ್ನಾಗಿರೋರ್ನ. ಎಂತ ನಾಲ್ಕೈದಿರ ವಯಸ್ಸಾದ್ರೂ ಹೆಂಗೆ ಒಂದು ಕಾಯಿಲೆ ಕಸಲೆ ಹೇಳಲ್ಲ, ನಾವು ಹಂಗೆ ಹನ್ನೊಂದು ರೋಗ ಹೇಳ್ತೀವಿ. ಹೋಗಜ್ಜ ವಜ್ಜಿಗೇನು ಮುದ್ದೆ ನೆಕ್ತಿ, ಇನ್ನೊಂದು ಎರಡು ಪೀಸ್ ತಂದಾಕು ತಿನ್ರಿ, ತಿಂದ್ಕೊಂಡು ಚಂದಕ್ಕಿರ್ಲಿ ಒಂದು ಎರಡು ದಿನ ಚಂದಕ್ಕಿದ್ರೆ ಗನ್ವ ನಿನ್ನ ಚಂದಕ್ಕೆ ನೋಡ್ಕೊಂಬತ್ತೆ.
ಏಯ್ ಈ ಈ ಆಟೆಗೆ ಒಂದು ತತ್ತಿ ಮೊಟ್ಟೆ ಇದ್ದರೆ ಹಾಕು, ಮೆತ್ತಗೆ ಚೆನ್ನಾಗಿರ್ತವೆ. ಹೋಗಿ ಮೊಟ್ಟೆ ಸಾರು ಇದ್ರೆ ತಗೊಂಬರೋಗಿ ಹೋಗಿ. ಈ ಆಟೆ ಕೊಯ್ದಿದ್ದೀನಿ ಚೆನ್ನಾಗಿತ್ತು.
ನೋಡಿ ಇವು ಶಾ ಇವಳೆ ನಾ ಹೆಂಗೆ ಇದನ್ನು ಮಾಡ್ತಾನೆ ನೀವು ಅಜ್ಜ ಹಂಗೆಲ್ಲ ಓಡಾಡಿಸ್ತಾನೆ, ಮುದ್ದೆ ತಗೋ ಸಾರು ತಗೋ ಅಂತಂದು ಹೇಳಿ ಅಂತಾನೆ. ನನಗೆ ಹಂಗೆ ಸಾಕದಂಗೆ ಆಗುತ್ತೆ. ಹ್ಞೂ ಎದ್ದೇಳಕ್ಕಾಗಲ್ಲ ಕುಕ್ಕಮಕ್ಕಾಗಲ್ಲ. ಮೆತ್ ಬಂತಂದ ಒಂದಿಟ ವಜ್ಜಿಗೆ ಇಕ್ಕಿ ಚಂದಕ್ಕೆ ನೋಡ್ಕೇಳಿ, ಚೆನ್ನಾಗಿರ್ರಿ, ಚೆನ್ನಾಗಾಗಿರಿ. ವಯಸ್ಸಾದರೂ ಒಂದು ಕಾಯಿಲೆ ಕಸಾಲೆ ಅಂತಂದು ಅಂದಂಗೆ ಚಂದಕ್ಕಿರ್ರಿ, ಉಣ್ರಿ ನೀವು ನೀವು ಹೊಟ್ಟೆ ತುಂಬಾನ ಉಣ್ಕೊಂಡು ಚೆನ್ನಾಗಿರ್ರಿ.
ಬಿಡ್ರ ಮತ್ತು ನೀವು ಇಬ್ಬರೂ ಉಂಡ್ರಗಮ್ಮ ಉಣ್ಣೋಗ್ರಮ್ಮ ಅಂತಂದಂದರೆ ಇಬ್ಬರೂ ಬೇಡ ಬೇಡ ಅಂತಂದಂತೀರ, ಒಬ್ರನೂ ಒಂಚೂರು ಉಂಬನ ಅಂತಂದಂಬಲ್ಲ. ನಾವು ಮಾಮೂಲಿ ಸಾರಾಗಿದ್ರೆ ಕರಿತಿಲ್ಲ, ಏನು ನಾಟಿ ಕೋಳಿ ಕೊಯ್ದಿರೋ ಹೊತ್ತಿಗೆ. ಹೋಗ್ರಮ್ಮ ಉಣ್ಣೋಗ್ರಮ್ಮ, ತೀರಾ ಮುದ್ದೆ ಪದ್ದೆ ಇಲ್ದಿದ್ರೆ ಮಾಡ್ಕೊಂಡು ಉಣ್ರಿ. ಅವಳ ಕೈಲಿ ಆಗಲ್ಲೇನಿಲ್ಲ, ಏಟ್ ಮಾಡ್ಯಾಳೇನೋ ನೋಡಿ ಉಣ್ಣೋಗ್ರಮ್ಮ ಹೋಗಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಅಜ್ಜ ಅಜ್ಜಿ ಒಂದು ಒಳ್ಳೆ ಜೀವನ, ಎಷ್ಟು ಚೆನ್ನಾಗಿದಾರೆ ಅವರು. ವಯಸ್ಸಾದ್ರೂ ಒಂದಿನ ಜಗಳ ಮಾಡಲ್ಲ, ಮಾತಾಡಿದ್ರು ಕೂಡ ತಮಾಷೆಗೆ ಮಾತಾಡ್ತಾರೆ. ಇಬ್ಬರೂ ಭಾಳ ಚೆನ್ನಾಗಿ ಜೀವನ ಮಾಡ್ಕೊಂಬಂದಾರೆ. ಒಂದು ಕಾಯಿಲೆ ಇಲ್ಲ, ಒಂದು ಕಸಾಲೆ ಇಲ್ಲ, ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗವ್ರೆ. ಏನು ಒಂದು ಬಿ ಪಿ ಇಲ್ಲ, ಒಂದು ಶುಗರ್ ಇಲ್ಲ. ಇವಾಗನಾರು ನಾವು ಇನ್ನು ಈ ವಯಸ್ಸಿಗೇನೆ ಬಿ ಪಿ ಐತೆ ಶುಗರ್ ಐತೆ ಅಂತಂದೇಳಿ ಅದನ್ನ ತಿಂಬಲ್ಲ ಇದನ್ನ ತಿಂಬಲ್ಲ ಅಂತೀವಿ. ಅವ್ರು ಮೊದಲಿದ್ದಲ್ಲೂ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ದಾರೆ ನೋಡ್ರಿ. ಹಳ್ಳಿ ಜೀವನ ಎಷ್ಟು ಚೆನ್ನಾಗಿರುತ್ತೆ. ಇಷ್ಟು ವಯಸ್ಸುಗಳಾದರೂ ಎಂಥ ಚೆನ್ನಾಗಿ ಗಂಡ ಹೆಂಡ್ತಿ ಚೆನ್ನಾಗವ್ರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಮೊದಲೇ ಸಲ ನೋಡ್ತಿದ್ರೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ದಯವಿಟ್ಟು ಈ ವಿಡಿಯೋನ ವಾಟ್ಸಪ್ ಮುಖಾಂತರ ಫೇಸ್ಬುಕ್ ಮುಖಾಂತರ ಫಾರ್ವರ್ಡ್ ಮಾಡಿರಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. Thank you.